ಆತ್ಮೀಯರೇ, ಮಾನ್ಯ ಚಿಕ್ಕಪ್ಪ ನಾಯ್ಕರ ತೊಂಬತ್ತನೇ ವರ್ಷದ ಸಂಭ್ರಮ ಕಾರ್ಯಕ್ರಮವನ್ನು ಏರ್ಪಡಿಸುವರೆ ಪುತ್ತೂರು ತಾಲೂಕಿನ ಗಣ್ಯರನ್ನು ಕರೆದು ಒಂದು ಸಮಿತಿಯನ್ನು ಮಾಡಿದ್ದೇವೆ. ಆ ಸಮಿತಿಯ ಮೂಲಕ ಅವರ ನವತ್ ನವತಿ ಸಂಭ್ರಮವನ್ನು ಆಚರಿಸುವ ಬಗ್ಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ನಮಗೆಲ್ಲ ತಿಳಿದಾಗೆ ಚಿಕ್ಕಪ್ಪ ನಾಯಕರ ಬಗ್ಗೆ ಪರಿಚಯ ಮಾಡುವ ಅವಶ್ಯಕತೆ ಇಲ್ಲ. ಈಗಾಗಲೇ ನಾನು ಕೊಟ್ಟಂಥ ನಾವು ಕೊಟ್ಟಂಥ ಪತ್ರಿಕೆಯ ಅಲ್ಲಿ ಹಿಂಬದಿಯಲ್ಲಿ ಅವರ ಬಗ್ಗೆ ತಿಳುವಳಿಕೆ ಇದೆ. ನಾಯಕಿಯರ ಬಂಡ ಚಿಕ್ಕಪ್ಪ ನಾಯಕಿಯರು ಅಂತ ಹೇಳತಕ್ಕಂಥ ಒಂದು ಮಾತು ಪ್ರತಿಯೊಬ್ಬ ಹಳ್ಳಿಯವನ ಹತ್ರ ಬಾಯಿಯಲ್ಲಿ ಕೂಡ. ಯಾಕೆ ಅಂತ ಹೇಳಿದರೆ, ಇವತ್ತೊಂದು ತೊಂಬತ್ತು ವರ್ಷದ ಒಂದು ಯುವಕರ ಮಧ್ಯದಲ್ಲಿ ಇರತಕ್ಕಂಥ ಒಬ್ಬರು ವ್ಯಕ್ತಿಯವರು ಸಹಕಾರಿ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ದಾನಿಗಳಾಗಿ ಎಲ್ಲರೊಟ್ಟಿಗೆ ಸಣ್ಣ ಮಕ್ಕಳಿಂದ ಹಿಡಿದು ತೊಂಬತ್ತು ವರ್ಷ ಮುದುಕರ ಒಟ್ಟಿಗೆ ಒಂದೇ ರೀತಿಯಲ್ಲಿ ನಡೆಯತಕ್ಕಂಥವರು, ಮತ್ತು ಸಾರ್ವಜನಿಕ ಜೀವನದಲ್ಲಿ ಎಲ್ಲರೊಟ್ಟಿಗೆ ಬೆರೆತವರು. ಅವರು ಇವತ್ತು ಇಡೀ ನಮ್ಮ ಸ ಪುತ್ತೂರು, ಸುಳ್ಯ, ಬಂಟ್ವಾಳ ತಾಲ್ ನಾಲ್ಕು ತಾಲೂಕುಗಳಲ್ಲಿ ಯಾವುದೇ ಒಂದು ಧರ್ಮದ ವ್ಯವಸ್ಥೆ ನಡೆಯುವುದಾದರೆ ಅವರಿಂದ ದಾನವನ್ನು ಪಡಕೊಟ್ಟು ಎಲ್ಲರೊಟ್ಟಿಗೆ ಹೆಸರುವಾಸಿಯಾದವರು. ಅವರನ್ನೆಲ್ಲ ನಾವು ಸನ್ಮಾನಿಸಬೇಕು ಅಂತ ಹೇಳುವ ಯೋಗದಲ್ಲಿ ಶಶಿಕುಮಾರ್ ರೈ ಅವರ ಅಧ್ಯಕ್ಷತೆಯಲ್ಲಿ ನಾವೊಂದು ಸಮಿತಿ ಮಾಡಿ ನಾಳ್ದು ಇಪ್ಪತ್ನಾಲ್ಕಕ್ಕೆ ಅವರನ್ನು ಅಭಿನಂದಿಸಲಿಕ್ಕೆ ಇದ್ದೇವೆ. ಆ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ನಾನೇ ವಹಿಸುವುದರೊಂದಿಗೆ ಮನ ಮೋಹನ ಆಳ್ವರವರು ಅವರನ್ನು ಸನ್ಮಾನಿಸಲಿಕ್ಕೆ ಕೇಳಿಕೊಂಡಿದ್ದೇವೆ. ನಳಿನ ಕುಮಾರ ಕಟೀಲ್ರವರು ಅವರ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ, ಸ್ಮರಣ ಸಂಚಿಕೆ, ಅದನ್ನು ಅವರು ಬಿಡುಗಡೆ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಅಶೋಕ್ ಕುಮಾರ್ ರೈ ಮತ್ತು ಜೆ ಆರ್ ಲೋಬೋ ಮತ್ತು ಮೊಹಮ್ಮದ್ ಬಡಗನ್ನವರು. ಉದ್ದೇಶ ಇಷ್ಟೇ, ಎಲ್ಲರನ್ನು ಸೇರಿಸಿಕೊಂಡು ಮಾಡತಕ್ಕಂಥ, ಇದರಲ್ಲಿ ಯಾವುದೇ ರಾಜಕೀಯ ಅಥವಾ ಜಾತಿ ಮತ ಭೇದದ ವ್ಯವಸ್ಥೆ ಇಲ್ಲದೆ ಎಲ್ಲ ಸರ್ವ ಧರ್ಮದವರು ಒಟ್ಟಿಗೆ ಸೇರಿ ಅವರನ್ನು ಸನ್ಮಾನ ಮಾಡತಕ್ಕಂಥ ಒಂದು ಸಂತೋಷ ಸಮಾರಂಭ. ಈ ಸಮಾರಂಭಕ್ಕೆ ತಾವೆಲ್ಲ ಬರಬೇಕು ಮತ್ತು ಹೆಚ್ಚು ಜನಸಂಖ್ಯೆ ಅದರಲ್ಲಿ ಭಾಗವಹಿಸುವ ರೀತಿಯಲ್ಲಿ ನೀವು ಪತ್ರಿಕೆಯಲ್ಲಿ ಪ್ರಚಾರ ಪಡಿಸಬೇಕು ಅಂತ ಕೇಳಿಕೊಳ್ಳುವುದಕ್ಕೆ ನಿಮ್ಮನ್ನು ಕರೆದಿದ್ದೇವೆ. ಅದೇ ದಿವಸ ಬೆಳಿಗ್ಗೆ ಒಂಬತ್ತುವರೆಯಿಂದ ನಮ್ಮ ಹೆಸರಾಂತ ಪ್ರಖ್ಯಾತ ಭಾಗವತರ ಸತೀಶ್ ಶೆಟ್ಟಿ ಪಟ್ಲನವರ ಗಾನವೈಭವ ಪ್ರಾರಂಭ ಆಗ್ತದೆ. ಒಂಬತ್ತುವರೆಯಿಂದ ಹನ್ನೊಂದುವರೆವರೆಗೆ ಅದು ನಡೀತದೆ. ಹನ್ನೊಂದುವರೆಯಿಂದ ಸರಿ ಒಂದು ಮೂವತ್ತರವರೆಗೆ ಎರಡು ಗಂಟೆಯ ಕಾರ್ಯಕ್ರಮ ಮಾಡಿ ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ನಾನು ಕೇಳಿಕೊಂಡು ನನ್ನ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.